Kudla is our city. KUDLADAKLU is our emotion.
ಅರ್ಧ ಹಿಂದೂ ಅರ್ಧ ಮುಸ್ಲಿಂ ಇದು ನನ್ನ ಹದಿನಾರನೇ ಕಥಾ ಸಂಕಲನ ಆಗಿದೆ. ಬಹುಶಃ ಪುಸ್ತಕದ ಲೆಕ್ಕದಲ್ಲಿ ಎಣಿಸುತ್ತಿದ್ದರೆ ಇದು ಐವತ್ತ ಒಂದನೇ ಕೃತಿ ಆಗಿರ್ಬೋದು ಅಂತ ಅನಿಸ್ತಾ ಉಂಟು. ಏನೇ ಆಗಿರಲಿ, ನಾನು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹೆಚ್ಚು ಪ್ರಚಲಿತನಾಗಿದ್ದರೂ ಕೂಡ ಬೇರೆ ಬೇರೆ ಕಾರಣದಿಂದ ನನಗೆ ಬ್ಯಾಂಗ್ಳೂರಲ್ಲಿ ಗುರುತಿಸಿಕೊಳ್ಳಿಕ್ಕೆ ಸಾಧ್ಯ ಆಗಿರಲಿಲ್ಲ. ಇವತ್ತು ಈ ನಮ್ಮ veerakaputra shreenivas ಅವರು ಇಲ್ಲಿ ಆಯೋಜಿಸಿದಂತಹ ಪುಸ್ತಕ ಸಂತೆಯಲ್ಲಿ ನನ್ನ ಪುಸ್ತಕವನ್ನು ಬಿಡುಗಡೆ ಮಾಡುವ ಮೂಲಕ ಇಲ್ಲೂ ಕೂಡ ನನಗೆ ನನ್ನನ್ನು ಗುರುತಿಸಿಕೊಳ್ಳುವಂತ ಮಾಡಿದ್ದಾರೆ.
ಕನ್ನಡ ಪುಸ್ತಕದ ಪ್ರೀತಿ, ಕನ್ನಡ ಸಾರಸ್ವತ ಲೋಕಕ್ಕೆ ಮತ್ತೊಂದು ಪುಸ್ತಕ ಸೇರ್ಪಡೆಯಾಗ್ತಿದೆ. ನಮ್ಮಗಳ ಹೆಮ್ಮೆಯ ಸಂಗತಿ ಇದು. ಹಾಗಾಗಿ hamza malar ಅವರ ಅರ್ಧ ಹಿಂದೂ ಅರ್ಧ ಮುಸ್ಲಿಂ ಕೃತಿ ಇದು ಲೋಕಾರ್ಪಣೆಯಾಗಿದೆ. ಎಲ್ಲ ಅತಿಥಿ ಗಣ್ಯರು.
ತುಂಬ ಖುಷಿ ಆಗ್ತಾ ಉಂಟು. ನಾನೊಬ್ಬ ಲೇಖಕನಾಗಿದ್ದರೂ ಕೂಡ ಕೇವಲ ಮಂಗಳೂರು ಜಿಲ್ಲೆಗೆ ಮಾತ್ರ ಸೀಮಿತನಾಗಿದ್ದೆ. ಅದೃಷ್ಟವಶಾತ್ ನನಗೆ ವೀರಲೋಕ ಪ್ರಕಾಶನದ veerakaputra shreenivas ಅವರು ಇಲ್ಲಿ ಒಂದು ನನ್ನ ಕೃತಿಯನ್ನು ಬಿಡುಗಡೆ ಮಾಡಲು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೂ ಹಾಗೂ ಅವರ ಹಿಂದಿರುವ ಎಲ್ಲ ಶಕ್ತಿಗಳಿಗೂ ಕೂಡ, ತಂಡಕ್ಕೂ ಕೂಡ ನಾನು ಆಭಾರಿಯಾಗಿದ್ದೇನೆ. ಈ ಒಂದು ಕೃತಿಯ ಶೀರ್ಷಿಕೆ ಬಗ್ಗೆ ಕೆಲವರಿಗೆ ಒಂದು ರೀತಿಯ ವಿವಾದಾತ್ಮಕ ಅಂತ ಕಂಡಿರ್ಬೋದು. ಅದೇ ಅದು ವಿವಾದಾತ್ಮಕ ಶೀರ್ಷಿಕೆಯೂ ಅಲ್ಲ, ಅದೊಂದು ವಿಶಿಷ್ಟ ಶೀರ್ಷಿಕೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದರ ಹಿಂದೆ ಹೇಳಲಿಕ್ಕೆ ತುಂಬ ಇದೆ, ಆದರೆ ಇಲ್ಲಿ ಸಮಯಾವಕಾಶದ ಕೊರತೆ ಇರುವುದರಿಂದ ನಾನು ಹೇಳಲಿಕ್ಕೆ ಹೋಗುವುದಿಲ್ಲ. ಆದರೆ ಒಂದು ಮಾತು, ಆ ಕೃತಿ ಆ ಕೃತಿ ಅಥವಾ ಅದರಲ್ಲಿರುವ ಕಥೆ ಯಾವತ್ತೂ ಕೂಡ ವಿವಾದ ಅಂಶ ಇಲ್ಲ. ಅದರಲ್ಲಿ ವಿವಾದ ಮಾಡುವುದಿದ್ರೆ, ಒಬ್ಬ ಲೇಖಕ ಪ್ರಸಿದ್ಧ ಆಗಬೇಕಿದ್ರೆ ರಾತ್ರಿ ಬೆಳಗಾಗುವಾಗ ಏನೋ ಮಾಡ್ಬೋದು. ಆದರೆ ನಾನು ಅದಕ್ಕೆ ಒತ್ತು ಕೊಡದೆ ಹಿಂದೂ ಮುಸ್ಲಿಮರು ಈ ಒಂದು ಭಾರತದಲ್ಲಿ ಹೇಗೆ ಇರಬೇಕು ಎಂಬುದರ ಒಂದು ಸ್ಥೂಲ ಪರಿಚಯವನ್ನು ಮಾತ್ರ ನಾನು ಆ ಕೃತಿಯಲ್ಲಿ ಕೊಟ್ಟಿದ್ದೇನೆ. ಎಲ್ಲರೂ ಓದಿ ಮತ್ತು ಪ್ರೋತ್ಸಾಹಿಸಿ ಅಂತ ನಾನು ವಿನಂತಿಸ್ತಾ ಇದ್ದೇನೆ. ಮತ್ತು ಈ ಪುಸ್ತಕದ ಕೃತಿ, ಈ ಕೃತಿಯ ಹೆಸರು ಸ್ವಲ್ಪ ವಿವಾದ ಅಂತಲ್ಲ, ಒಂದು ವಿಶಿಷ್ಟ ಆಗಿದ್ರೂ ಕೂಡ ಈ ಕೃತಿಯ ಅಥವಾ ಈ ಕಥೆಯ ತಿರುಳು ಹಿಂದೂ ಮುಸ್ಲಿಂ ಸೌಹಾರ್ದಕ್ಕೆ ಸಂಬಂಧಪಟ್ಟ ಹಾಗಿದೆ. ಅದನ್ನು ನೋಡುವಾಗ, ಆ ಕೃತಿಯ ಹೆಸರು ನೋಡುವಾಗ ಕೆಲವರಿಗೆ ವಿಚಿತ್ರ ಅನಿಸಿದರೂ ಕೂಡ ಅದನ್ನು ಸರಿಯಾಗಿ ಓದಿದಾಗ ಆ ಕೃತಿಯ ಅಥವಾ ಆ ಕಥೆಯ ಸಾರಾಂಶ ಏನು ಅಂತ ಗೊತ್ತಾಗ್ಬೋದು. ಯಾಕೆಂದರೆ ಅದರಲ್ಲಿ ನಾನು ಹೇಳುವಂಥದ್ದು ಇಷ್ಟೇ, ಹಿಂದೂ ಆಗಿರಲಿ ಮುಸ್ಲಿಂ ಆಗಿರಲಿ ಯಾರಿಗೂ ಕೂಡ ಧರ್ಮ ಎಂಬುದು ಹೆಚ್ಚು ಒಂದು ಅಫೀಮಾಗಿರ್ಬೋದು. ಅದು ಪರಸ್ಪರ ನಮ್ಮ ಮಧ್ಯೆ ಸೌಹಾರ್ದದ ಸೇತು ಬಿಂದು ಆಗಿರಬೇಕು, ಸೇತುವೆ ಆಗಿರಬೇಕು. ಈ ನಿ ಈ ನಿಟ್ಟಿನಲ್ಲಿ ನಾನು ಈ ಒಂದು ಕಥೆಯನ್ನು ಬರೆದು, ಅದಲ್ಲದೆ ಅದರೊಟ್ಟಿಗೆ ಒಂದು ಒಂಬತ್ತು ಬೇರೆ ಬೇರೆ ಕಥೆಗಳಿವೆ. ಅದೆಲ್ಲವೂ ಕೂಡ ಕರಾವಳಿ ತೀರದ ಬ್ಯಾರಿ ಮುಸ್ಲಿಮರ ಜನಜೀವನದ ಬಗ್ಗೆ ಹೆಚ್ಚು ಒತ್ತು ಒತ್ತು ಕೊಟ್ಟು ಬರೆದಿದ್ದೇನೆ. ಎಲ್ಲಕ್ಕಿಂತ ಮುಖ್ಯವಾಗಿ ನಾನು ಈ ಪುಸ್ತಕದ ಉದ್ದಕ್ಕೂ ಕೂಡ ಹಿಂದೂ, ಮುಸ್ಲಿಂ ಮತ್ತು ಕ್ರೈಸ್ತರ ನಡುವಿನ ಬಾಂಧವ್ಯ, ಸೌಹಾರ್ದತೆ ಬಗ್ಗೆ ಹೆಚ್ಚು ಉಲ್ಲೇಖಿಸಿ ಬರೆದಿದ್ದೇನೆ.
ಅಭಿನಂದನೆಗಳನ್ನ ಗೌರವ ಸಮರ್ಪಣೆಯ ಮುಖೇನ ಸಲ್ಲಿಸ್ತಾ ಇದ್ದೇವೆ. ಮತ್ತೊಮ್ಮೆ ವಂದನೆಗಳು, ಅಭಿವಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಧನ್ಯವಾದಗಳು.
ಎಲ್ಲರ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಹಾಗೆ ನವೆಂಬರ್ ತಿಂಗಳಾಗಿರೋದ್ರಿಂದ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನವೆಂಬರ್ ಹದಿನಾಲ್ಕು ಆಗಿರೋದ್ರಿಂದ ಮಕ್ಕಳಿಗೆ ಮತ್ತು ಮಕ್ಕಳ ಅಪ್ಪ ಅಮ್ಮಂದರಿಗೆ ಮಕ್ಕಳ ದಿನಾಚರಣೆ ಶುಭಾಶಯಗಳು. ಅವಿತಿದ್ದ ಕವಿತೆಗಳು ಅಂತ ಯಾಕೆ ಹೆಸರಿಟ್ಟೆ ಅಂದರೆ, ಎಲ್ಲೋ ಒಂದು ಕಡೆ ಈ ಕವಿತೆಗಳು ಎಲ್ಲೋ ನನ್ನ ಮನಸ್ಸಲ್ಲಿ ಅವತ್ಕೊಂಡು ಅವಾಗ ಅವಾಗ ಕಾಡ್ತಿದ್ವು. ಸೊ ಅದನ್ನ ಪುಸ್ತಕದ ರೂಪದಲ್ಲಿ ತರಬೇಕು ಅನ್ನೋ ಆಸೆ ಆಯಿತು. ಯಾವುದೋ ಒಂದು ಸಮಾರಂಭದಲ್ಲಿ veerakaputra shreenivas ಅವರು ಮಾತಾಡ್ತಾ, ನೀವು ಯಾಕೆ ಒಂದು ಕೃತಿ ಕೊಡಬಾರ್ದು ಅಂದರು. ಹಾಗಾದ್ರೆ ನಾನೊಂದು ಕವನ ಸಂಕಲನ ಮಾಡ್ತೀನಿ ಅಂದೆ. ಕವಿತೆಗೆ ಇದು ಕಾಲವಲ್ಲ ಅಂದರು. ಅದೇ ಶೀರ್ಷಿಕೆ ಇಟ್ಬಿಡೋಣ ಅಂದೆ. ಬೇಡ ಬೇಡ, ನೀವೇನು ಇಡ್ತೀರೋ ಅದೇ ಇಡಿ ಅಂದರು. ಹಾಗಾಗಿ ಅವಿತಿದ್ದ ಕವಿತೆಗಳು ಅಂತ ಶೀರ್ಷಿಕೆ ಇಟ್ಕೊಂಡು ಪುಸ್ತಕ ಹೊರಗಡೆ ಬಂದಿದೆ. ಈ ಪುಸ್ತಕದಲ್ಲಿ ಸುಮಾರು ಅರವತ್ತಾರು ಕವಿತೆಗಳಿದೆ. ಎಲ್ಲವೂ ಸರಾಗವಾಗಿ ಅತ್ಯಂತ ಸುಲಭವಾಗಿ ನಿಮ್ಮನ್ನು ಓದಿಸ್ಕೊಂಡು ಹೋಗುತ್ತೆ. ಯಾರಿಗೂ ಅರ್ಥವಾಗದೇ ಇರೋ ಥರ ಕ್ಲಿಷ್ಟಕರವಾದ ಯಾವುದೇ ಭಾಷೆ ಇಲ್ಲ, ತುಂಬ ಸರಳವಾಗಿದೆ. ಮತ್ತೆ ಓದಿದಾಗ ಎಲ್ಲೋ ಒಂದು ಕಡೆ ನೀವು ಹಂಡ್ರೆಡ್ ಪರ್ಸೆಂಟ್ ಕನೆಕ್ಟ್ ಆಗ್ತೀರಾ, ಮತ್ತೆ ನಿಮಗೆ ಮನಸ್ಸಿಗೆ ಮುಟ್ಟುತ್ತೆ ಅನ್ನೋ ಭಾವನೆ ನನಗಿದೆ. ಇದೇ pustaka santeಯಲ್ಲಿ ಸ್ಟಾಲ್ ನಂಬರ್ ಮೂವತ್ತೊಂದರಲ್ಲಿ ಅವಿತಿದ್ದ ಕವಿತೆಗಳು ಅಡಗಿ ಕುಳಿತಿಲ್ಲ, ಅವತ್ತು ಕುಳಿತಿಲ್ಲ, ಓಪನ್ ಆಗಿ ಕೂತಿದೆ ಪುಸ್ತಕದ ಮೇಲೆ, ಟೇಬಲ್ ಮೇಲೆ. ದಯವಿಟ್ಟು ಎಲ್ಲ ಕೊಂಡು ಓದಿ ಆಶೀರ್ವದಿಸಿ. ಕನ್ನಡಿಗರು ಕನ್ನಡ ಪುಸ್ತಕಗಳನ್ನು ಓದಬೇಕು, ಕನ್ನಡ ಪುಸ್ತಕ ಲೋಕ ಇನ್ನೂ ದೊಡ್ಡದಾಗಬೇಕು. ಈ ಪುಸ್ತಕ ಸಂತೆಗೆ, ಈ ಪುಸ್ತಕ ಸಂತೆಯನ್ನು ಆಯೋಜಿಸಿರುವವರಿಗೆ, ಎಲ್ಲ ಪ್ರಕಾಶಕರಿಗೆ, ಲೇಖಕರಿಗೆ, ಓದುಗರಿಗೆ ಜಯವಾಗಲಿ. ನಮಸ್ಕಾರ.
ಹಾಯ್, ಯಾನ್ Manasi Sudhir. Kudla is our city, KUDLADAKLU is our emotion. KUDLADAKLU channel ತೂಲೆ, ಸಬ್ಸ್ಕ್ರೈಬ್ ಮಲ್ಪಲೆ.
Kudla is our city. KUDLADAKLU is our emotion.